ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. Aditya Birla Group ನಲ್ಲಿ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಫ್ರೆಷರ್ ಕೂಡ ಅಪ್ಲೈ ಮಾಡಬಹುದಾಗಿದೆ. ಇಲ್ಲಿ ಈ ಉದ್ಯೋಗ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಹೇಗೆ ಅಂತ ಎಲ್ಲವನ್ನು ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ ಡೈಲಿ ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು Aditya Birla Group ದ ಅಫಿಷಿಯಲ್ Website ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿಗಳಾಗಿವೆ. ಇವಾಗ ನೇರ ಇನ್ಫಾರ್ಮೇಷನ್ ನೋಡೋಣ. ಇಲ್ಲಿ Aditya Birla Group ಅಂತ ಕೊಟ್ಟಿದ್ದಾರೆ. ಉದ್ಯೋಗದ ಪ್ರಕಾರ ಖಾಸಗಿ ಉದ್ಯೋಗ ಆಗಿರುತ್ತದೆ. ಹುದ್ದೆಗಳ ಸಂಖ್ಯೆ ವಿವಿಧ ಹುದ್ದೆಗಳಾಗಿವೆ. ಉದ್ಯೋಗ ಸ್ಥಳ ಮಹಾರಾಷ್ಟ್ರ ಆಗಿರುತ್ತದೆ ಹಾಗೂ ಕರ್ನಾಟಕದಲ್ಲಿ ಕೂಡ ಹುದ್ದೆಗಳು ಖಾಲಿವೆ. ಇಲ್ಲಿ ಹುದ್ದೆಗಳ ಹೆಸರು Finance Management Trainee ಹುದ್ದೆಗಳಾಗಿವೆ. ಇದು ಅಫಿಷಿಯಲ್ Website ಆಗಿದೆ. ಅರ್ಜಿ ಸಲ್ಲಿಸುವ ಮೂರು ಆನ್ಲೈನ್ ಮೂಲಕ ಇರುತ್ತದೆ. ಇನ್ನು ಇಲ್ಲಿ ನೀವು ಖಾಲಿ ಹುದ್ದೆಗಳು ಕೊಟ್ಟಿದ್ದಾರೆ. ಆಮೇಲೆ ಹಣಕಾಸು ನಿರ್ವಹಣೆ ತರಬೇತಿ ಅಂತ. ವಿದ್ಯಾರ್ಥಿ ವಿವರಗಳು. ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಚಾರ್ಟೆಡ್ ಅಕೌಂಟ್ನಲ್ಲಿ ಪಾಸ್ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಅದರ CA pass apply ಮಾಡ್ಬೋದು. ಇಲ್ಲಿ ಅಗತ್ಯ ಇರುವ ವಯಸ್ಸಿನ ಮಿತಿ ಎಷ್ಟೇ ಅಂತ ಅವರು ನಿರ್ದಿಷ್ಟಪಡಿಸಿಲ್ಲ. ಸಂಬಳ ಪ್ಯಾಕೇಜ್ ಕೂಡ ಕೊಟ್ಟಿಲ್ಲ ಎಷ್ಟಿದೆ ಅಂತ. ಆಯ್ಕೆ ವಿಧಾನ ಸಂದರ್ಶನ ಮೂಲಕ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇದು ಅಫಿಷಿಯಲ್ Website ಆಗಿದೆ. ಇಲ್ಲಿ ನೀವು ಕ್ಯಾರೇಜ್ ಅಂತ ಆಪ್ಷನ್ಗೆ ಹೋದಾಗ ಇಲ್ಲಿರ್ತಕ್ಕಂಥ ಮಾಹಿತಿ ನೋಡಿ. ಹಣಕಾಸು ನಿರ್ವಹಣೆ ತರಬೇತಿ ಬ್ಯಾಚ್ 2024 ಅಂತ ಕೊಟ್ಟಿದ್ದಾರೆ. ಹುದ್ದೆ ಹೆಸರು ಮ್ಯಾನೇಜ್‌ಮೆಂಟ್ ಟ್ರೈನಿ. ಸ್ವಲ್ಪ ಜೂಮ್ ಮಾಡ್ತೀನಿ. ಇಲ್ಲಿ ನೋಡಿ, ಹುದ್ದೆ ಹೆಸರು ಮ್ಯಾನೇಜ್‌ಮೆಂಟ್ ಟ್ರೈನಿ ಆಗಿದೆ. ಆಮೇಲೆ ನವೀಕರಿಸಿದ 26 ಏಪ್ರಿಲ್ 2024 ಆಗಿರುತ್ತದೆ. ಸ್ಥಳ ಮಹಾರಾಷ್ಟ್ರ ಆಗಿರುತ್ತದೆ. ಸಂಸ್ಥೆ ರಾಸಾಯನಿಕಗಳು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲಸದ ಹೆಸರು ರಾಸಾಯನಿಕ ಕಾರ್ಯ ಹಣಕಾಸು ಮತ್ತು ಖಾತೆಗಳು ಕೊಟ್ಟಿದ್ದಾರೆ. ಶಿಕ್ಷಣ ಅರ್ಹತೆ ICIನಿಂದ Chartered Accountant ಪಾಸ್ ಆಗಿರಬೇಕು. ಜುಲೈ 2023-24 ಅಂತ ಕೊಟ್ಟಿದ್ದಾರೆ ಮಾತ್ರ. ಅಂದರೆ 23-24ರಲ್ಲಿ ಪಾಸ್ ಮಾತ್ರ ಅಪ್ಲೈ ಮಾಡಬೇಕು. ಇನ್ನು ಸ್ಥಳ ಬಂದು ಭಾರತದಾದ್ಯಂತ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಕೆಲಸ ಖಾಲಿವೆ ಅಂದರೆ ಜಾರ್ಖಂಡ್, ಗುಜರಾತ್, ಕರ್ನಾಟಕ, ಮಹಾರಾಷ್ಟ್ರ, ಮಧ್ಯ ಪ್ರದೇಶ ಇರತಕ್ಕಂಥ ಉದ್ಯೋಗವಾಗಿದೆ. ಇನ್ನು ಕೆಲಸದ ಉದ್ದೇಶದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಏನು ಮಾಡಬೇಕಂತ. ಇಲ್ಲಿ ಇದರಲ್ಲಿ ಅವರು ಏನೇನು ಕೆಲಸ ಇದೆ, ಏನು ಮಾಡಬೇಕಂತ ಎಲ್ಲವನ್ನು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಒಂದು ಸರಿ ಫ್ರೀ ಇದ್ದಾಗ ಅಥವಾ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿ ಎಲ್ಲವನ್ನೂ ಓದ್ಕೊಳ್ಳಿ, ಓದ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಡೀಟೇಲ್ಸ್ ಸುಮಾರು ಪಾಯಿಂಟ್ ಕೊಟ್ಟಿದ್ದಾರೆ, ಎಲ್ಲ ಓದ್ಕೋಬೇಕಾಗತ್ತೆ. ಈ ಹುದ್ದೆಗೆ ಮಹಿಳೆಯರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ನವೀಕರಿಸಲಾದ CV ಅಂದರೆ ನಿಮ್ಮ ರೆಸ್ಯೂಮನ್ನು ನೀವು ಮೇಲ್ ಮೂಲಕ ಮೇಲ್ ಮಾಡ್ಬೋದು ಅಥವಾ ಅಪ್ಲೈ ಮೂಲಕ ಆನ್ಲೈನ್ ಮೂಲಕ ಕಳಿಸ್ಬೋದು ಅಂತ ಕೊಟ್ಟಿದ್ದಾರೆ. ಅರ್ಹತೆ ಬಂದು Chartered Accountant ಆಗಿದೆ. ಕನಿಷ್ಠ ಅನುಭವ ಕೊಟ್ಟಿದ್ದಾರೆ. ಫ್ರೆಷರ್ ನಡೆಯುತ್ತೆ, ಒಂದು ವರ್ಷ, ಕನಿಷ್ಠ ಒಂದು ವರ್ಷ ಇದ್ರೂ ಕೂಡ ನಡೆಯುತ್ತೆ. ಫ್ರೆಷರ್ ಕೂಡ ಅಪ್ಲೈ ಮಾಡ್ಬೋದಾಗಿದೆ. ಇಲ್ಲಿ ಇವರಿಗೆ ವರದಿ ಮಾಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉದ್ಯೋಗಕ್ಕಾಗಿ ಅರ್ಜಿ ಬ್ಯಾಕು ಸ್ನೇಹಿತರ ಶೇರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಅಪ್ಲೈ ಮಾಡ್ಬೇಕಾದ್ರೆ ಶೇರ್ ಅಂತ ಇದು ಅಪ್ಲೈ ಅಂತ ಕಾಣ್ತಾ ಇದೆ, ಅಲ್ಲಿ ಬಟನ್ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಇದಕ್ಕಿಂತ ಮುಂಚೆ ಸರಿಯಾಗಿ ಒಂದ್ಸಲ ಓದ್ಕೊಳ್ಳಿ, ಎಲ್ಲವನ್ನು ಓದ್ಕೊಂಡು ಇಲ್ಲಿ ಲಾಸ್ಟಿಗೆ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಉದ್ಯೋಗಕ್ಕಾಗಿ ಅರ್ಜಿ ಅಂತ ಕೊಟ್ಟಿದ್ದಾರಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಅಲ್ಲಿ ಕ್ಲಿಕ್ ಮಾಡಿದ್ರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ, ಕ್ಯಾರೇಜ್ ಪೇಜು. ಇದು ನೋಡ್ಕೊಬೋದು ನೀವು. ಸ್ವಲ್ಪ ಜೂಮ್ ಮಾಡೋಣ.
ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಟ್ರೈನಿಂಗ್ ಕೊಟ್ಟಿದ್ದಾರೆ. ಕೆಮಿಕಲ್ಸ್ ಅಂತ ಮಹಾರಾಷ್ಟ್ರ. ಪೋಸ್ಟೆಡ್ ಅಂದರೆ ಪೋಸ್ಟ್ ಹಾಕಿದ್ದು 26 ಏಪ್ರಿಲ್ 2024 ತಾರೀಕು ಮಾಹಿತಿ ಬಿಡುಗಡೆ ಆಗಿದೆ. ಇಲ್ಲಿ ಎಕ್ಸ್ಪೀರಿಯನ್ಸು 0 to 1 year ಕೊಟ್ಟಿದ್ದಾರೆ. ಸೇರ್ ಅಂತ ಕೊಟ್ಟಿದ್ದಾರೆ, ಅಪ್ಲೈ ಕೊಟ್ಟಿದ್ದಾರೆ. ಇಲ್ಲಿ ಬೇಸಿಕ್ ಸೈಜ್ ಕೊಟ್ಟಿದ್ದಾರೆ. ನಂಬರ್ ಆಫ್ ಪೋಸ್ಟ್ 6 ಪೋಸ್ಟ್ ಕೊಟ್ಟಿದ್ದಾರೆ. ಗ್ರೇಡು TR ಅಂತ ಕೊಟ್ಟಿದ್ದಾರೆ. ಲೆವೆಲು ಮ್ಯಾನೇಜ್ಮೆಂಟ್ ಟ್ರೈನಿಂಗ್ ಇರ್ತದೆ. ಬಿಸ್ನೆಸ್ ಯೂನಿಟು ಇದು ಆರ್ಗನೈಸೇಷನ್ ಬಿಸ್ನೆಸ್ ಕೆಮಿಕಲ್ ಆಗಿರುತ್ತದೆ. Business unit 1 CFI sector HQ, sorry, HO HO ರೀತಿ ಯೂನಿಟ್ 1 2 3 ಅಂತ ಕೊಟ್ಟಿದ್ದಾರೆ. ಕಂಟ್ರಿ ಇಂಡಿಯಾ ಆಗಿರ್ತದೆ. State ಮಹಾರಾಷ್ಟ್ರ. Work ABS work overall Mumbai ಅಂತ ಕೊಟ್ಟಿದ್ದಾರೆ. ಕೆಮಿಕಲ್ ಇಂಡಸ್ಟ್ರಿ ಅಂತ ಕೊಟ್ಟಿದ್ದಾರೆ. ಫಂಕ್ಷನ್ ಫೈನಾನ್ಸ್ ಆ್ಯಂಡ್ ಅಕೌಂಟ್ ಅಂತ ಕೊಟ್ಟಿದ್ದಾರೆ. ಸ್ಕಿಲ್ ಕೊಟ್ಟಿದ್ದಾರೆ ಇಲ್ಲಿ audit, finance, financial analysis, MS, corporate finance, finance and accounting, accounting business category ಕೊಟ್ಟಿದ್ದಾರೆ. ಮಿನಿಮಮ್ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು Chartered Accountant ಆಗಿರೋದು ಕೊಟ್ಟಿದ್ದಾರೆ. ಕ್ವಾಲಿಫಿಕೇಷನ್ ನೋ ಡಾಟಾ ಅವೈಲೇಬಲ್ ಕೊಟ್ಟಿದ್ದಾರೆ. ಇನ್ನು ಜಾಬ್ ಬಂದ್ಬಿಟ್ಟು ಫೈನಾನ್ಷಿಯಲ್ ಅಕೌಂಟ್ ಆಗಿರುತ್ತದೆ. ಎಜುಕೇಷನು Chartered Accountant ಆಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಅದು 2023-24ರಲ್ಲಿ ಪಾಸಾದ ಅಭ್ಯರ್ಥಿ ಮಾತ್ರ. ಇನ್ನು ಲೊಕೇಶನ್ನು ಜಾರ್ಖಂಡ್, ಗುಜರಾತ್, ಕರ್ನಾಟಕ, ಮಹಾರಾಷ್ಟ್ರ, ಮಧ್ಯಪ್ರದೇಶದಲ್ಲಿರ್ತಕ್ಕಂಥ ಜಾಬ್ ಲೊಕೇಶನ್ ಆಗಿರ್ತದೆ. ಇಲ್ಲಿ ಜಾಬ್ ಪರ್ಪಸ್ ಬಗ್ಗೆ ಕೊಟ್ಟಿದ್ದಾರೆ, ಸ್ಕಿಲ್ ಬಗ್ಗೆ ಕಿರಿಜಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಹಲವಾರು ಮಾಹಿತಿ ಕೊಟ್ಟಿದ್ದಾರೆ. ಇದನ್ನು ಎಲ್ಲವನ್ನು ತಾವು ಓದ್ಕೋಬೇಕಾಗತ್ತೆ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬೇಕು. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಇಮೇಲ್ ಕೂಡ ಕೊಟ್ಟಿದ್ದಾರೆ ಅವ್ರದ್ದು, carriage abcabchemicals@adityabirla.com ಅಂತ ಇದು ಇಮೇಲ್ ಆಗಿರ್ತದೆ. ಇನ್ನು ಹಲವು ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲವನ್ನು ಓದ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಮೇಲ್ಗಡೆ ಅಪ್ಲೈ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ಇದನ್ನು ಓಕೆ ಅಂತ ಕೊಡಿ. ಇಲ್ಲಿ ಬಂದಾಗ ನಿಮ್ಮ ಇಮೇಲ್ ID ಹಾಕಬೇಕಾಗತ್ತೆ. ಪಾಸ್ವರ್ಡ್ ಹಾಕೊಂಡು ನೀವು ಲಾಗಿನ್ ಮಾಡ್ಕೊಂಡು ಅಪ್ಲೈ ಮಾಡೋದು, ಅಥವಾ ರಿಜಿಸ್ಟರ್ ಅಂತ ಕಾಣ್ತಾ ಇದೆ, ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದು. ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಆಗುತ್ತೆ. ಇಲ್ಲಿ ಕಂಟ್ರಿ ಕೇಳುತ್ತೆ, ಇಂಡಿಯಾ ಅಂತ ಹಾಕಿ. ಆಮೇಲೆ your name, your email ID, ಆಮೇಲೆ ವೆರಿಫಿಕೇಷನ್ ಫೋನ್ ನಂಬರು, ಪಾಸ್ವರ್ಡ್ ಹಾಕಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಮತ್ತೆ ಲಾಗಿನ್ ಅಂತ ಬರುತ್ತೆ. ಅದೇ ಇಮೇಲ್ ID ಮತ್ತು ನೀವು ಕ್ರಿಯೇಟ್ ಮಾಡಿದಂಥ ಪಾಸ್ವರ್ಡ್ ಹಾಕೊಂಡು ಲಾಗಿನ್ ಮಾಡ್ಕೊಂಡು ಇಲ್ಲಿಂದ ಅರ್ಜಿ ಫಾರ್ಮ್ ಓಪನ್ ಆಗುತ್ತೆ. ಅವಾಗ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಯಾವುದೇ ರೀತಿ ಅರ್ಜಿ ಸಲ್ಲಿಸಿಲ್ಲ, ಜಸ್ಟ್ ಬೇಸಿಕ್ ಇನ್ಫಾರ್ಮೇಷನ್ ಹೇಳಿದ್ದೇನೆ. ಇನ್ನು ಅರ್ಜಿ ಸಲ್ಲಿಸಬೇಕಾದ್ರೆ ಪ್ರೊಸೆಸ್ ನೋಡ್ಕೊಂಡು ನೀವು ಅಪ್ಲೈ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ನಮಗೆ ಅದೊಂದು ಸಣ್ಣ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸನ್ನು ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai ಕರ್ನಾಟಕ.